ಸಾಕಷ್ಟು ಅತಿ ದೊಡ್ಡ ಸಿಂಗರ್ ಅಂತಲೂ ಕೂಡ ಹೇಳ್ಬೋದು. ಒಳ್ಳೆ ಹೆಸರು ಕೂಡ ಮಾಡಿದ್ದಂಥ 2018ರಲ್ಲಿ ತುಂಬ ಟ್ರೆಂಡಲ್ಲಿದ್ದಂಥ ನಮ್ಮ ಹನುಮಂತ ಅಂತಲೂ ಕೂಡ ಹೇಳ್ಬೋದು. ಒಂದು ಕುರಿಕಾಯಿ ಒಂದು ಬಡ್ನಿ ತಾಣದಿಂದ ಬಂದಂಥ ಕುರಿಕಾಯಿ ಹನುಮಂತನಿಗೆ ನಿಜಕ್ಕೂ ಆಗಿದ್ದೇನು, ಇನ್ನು ನೆನಪು ಆಗಿದ್ದಕ್ಕೂ ಯಾಕೆ? ಹೌದು, ಹಾಗಾದರೆ ಇನ್ನಿಲ್ವಾ ಇವರು? ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಕುರಿಗಾಯಿ ಹನುಮಂತನ ಹಾಡು ಬಂದರೆ ಸಾಕು, ಎಲ್ಲರೂ ಕೂಡ ಟಿವಿ ಮುಂದೆ, ಯೂಟ್ಯೂಬ್ಗಳ ಮುಂದೆ ಕೂರ್ತಿದ್ರು ಅಂತಲೂ ಕೂಡ ಹೇಳ್ಬೋದು. ಇನ್ನು ಆ ಸಂದರ್ಭದಲ್ಲಿ ಸಾಕಷ್ಟು ಜನ ಅಭಿಮಾನಿಗಳು ಕೂಡ ಹೊಂದಿದ್ರು ಅಂತ ಹೇಳ್ಬೋದು. ಇನ್ನು 2-3 ವರ್ಷಗಳು ಕಳೆದರೂ ಕೂಡ ನಮ್ಮ ಹನುಮಂತನ ಟ್ರೆಂಡ್ ಏನೂ ಕಡಿಮೆ ಆಗಿರಲಿಲ್ಲ. ಸದ್ಯ ಈಗ ಊರಿನಲ್ಲಿ ಚಿಕ್ಕ ಪುಟ್ಟ ಈವೆಂಟ್ಗಳಿಗೆ ಕರೆದ್ರೆ ಹಾಡನ್ನು ಆಡಿಕೊಂಡು ಸಾಕಷ್ಟು ಕುರಿಗಳನ್ನು ಮಾಡಿಕೊಂಡು ನೆಮ್ಮದಿಯಾಗಿ ಇದ್ದಾನೆ ಅಂತಲೂ ಕೂಡ ಹೇಳ್ಬೋದು. ಇದೇ ಸಂದರ್ಭದಲ್ಲಿ ಹಾಗಾದ್ರೆ ಇನ್ನು ನೆನಪು ಯಾಕೆ, ಇನ್ನಿಲ್ಲ ಅಂತ ಹೇಳಿದ್ದು ಯಾಕೆ ಅಂತಂದರೆ, ನೀವು ನೋಡಿರ್ಬೋದು, ಈತ ಸರಿಗಮಪದಲ್ಲಿ ಆಡ್ತಾ ಇರಬೇಕಾದ್ರೆ ಅಲ್ಲಿ ಅರ್ಜುನ್ ಜನ್ಯ, ವಿಜಯ್ ಪ್ರಕಾಶ್ ಅವರೆಲ್ಲ ಸೇರ್ಕೊಂಡು ರೈಲ್ ಬಿಟ್ಟಿದ್ದೇ ಬಿಟ್ಟಿದ್ದು ನೀವು ನೋಡಿರ್ತೀರ. ಓ, ನಿಮ್ಗೆ ಅದರಲ್ಲಿ ಅವಕಾಶ ಕೊಡ್ತೀವಿ, ಇದ್ರಲ್ಲಿ ಅವಕಾಶ ಸಿಗುತ್ತೆ, ಇನ್ನೂ ಅಲ್ಲಿ ಸಿಗುತ್ತೆ, ಇಲ್ಲಿ ಸಿಗುತ್ತೆ ಅಂತ ಹೇಳಿದ್ದೇ ಬಂತು. ಆದರೆ ಎಲ್ಲಾದರೂ ನಿಮಗೆ ಅವಕಾಶ ಕಟ್ಟಿದ್ದು ಅಥವಾ ಕುರಿಗಾಯಿ ಹನುಮಂತನಿಗೆ ನೀವು ಅಂದುಕೊಂಡ ಮಟ್ಟಿಗೆ ಅವಕಾಶ ಸಿಕ್ಕಿ ಹಾಡು ಆಡ್ತಿರೋದನ್ನ ಯಾವ ಸಿನಿಮಾದಲ್ಲಿ ನೀವು ಕೇಳಿದ್ದೀರಾ, ನೋಡಿದ್ದೀರಾ ಹೇಳಿ? ಎಲ್ಲೂ ಕೂಡ ಇಲ್ಲ ಅಂತಲೂ ಕೂಡ ಹೇಳ್ಬೋದು. ಇದೇ ಕಾರಣಕ್ಕಾಗಿ ಸಿನಿಮಾ ರಂಗದಿಂದ ನಮ್ಮ ಕುರಿಗಾಯಿ ಹನುಮಂತ ಇನ್ನಿಲ್ಲವಾಗಿ ಹೋದ ಅಂತಲೂ ಇಲ್ಲಿ ಹೇಳ್ಬೋದು ಸ್ನೇಹಿತರೆ. ಹೌದು, ಇದೊಂದು ಶೋಗೆ ಮಾತ್ರ ಸೀಮಿತವಾಗಿ ಹೋದ.